Hi, welcome back to Vinithavijaykumar_minivlog. Usually ನಡುವೆ ನಾನು ಬೇಗ ಎದ್ದೇಳೋ ಅಭ್ಯಾಸನೇ ಬಿಟ್ಬಿಟ್ಟಿದ್ದೆ. ಇವಾಗ ಸ್ವಲ್ಪ ದಿನದಿಂದ ಮತ್ತೆ ಅಭ್ಯಾಸ.
ಮತ್ತು ನನ್ನ ಡೈಲಿ ರೊಟೀನ್ ಕೂಡ ತುಂಬಾ ಚೇಂಜ್ ಆಗಿಬಿಟ್ಟಿತ್ತು. ಮೊದಲೇ ನನ್ನ ಬಾಡಿ ವೆಯ್ಟ್ ತುಂಬಾ ಕಡಿಮೆ ಇತ್ತು. ಅದರಲ್ಲೂ ಈ ನಡುವೆ ನಾನು ಇನ್ನೂ ವೆಯ್ಟ್ ಲಾಸ್ ಆಗಿಬಿಟ್ಟಿದ್ದೀನಿ ಅನ್ನೋ ಫೀಲ್ ನನಗೇ ಬರ್ತಾಯಿತ್ತು. ಎಲ್ಲರದು ಒಂದೇ ಕ್ವಶನ್ ಆಗಿಬಿಟ್ಟಿದ್ದೆ, ನೀನು ತುಂಬ ಸಣ್ಣ ಆಗಿಬಿಟ್ಟಿದ್ಯಾ, ತುಂಬ ಸಣ್ಣ ಆಗಿಬಿಟ್ಟಿದ್ಯಾ ಅಂತ. ಸೊ ನಾನು ಕೇಳಿ ಕೇಳಿ ಬೇಜಾರಾಗಿ ಫೈನಲಾಗಿ ಸ್ವಲ್ಪನಾದ್ರೂ ವೆಯ್ಟ್ ಗೇನ್ ಆಗಬೇಕು ಅನ್ನೋ ಚಾಲೆಂಜ್ ಅಂತೂ ಹುಟ್ಬಿಟ್ಟಿದೆ. ಇನ್ನು ಜನಗಳಂತೂ ದಪ್ಪ ಇದ್ದರೆ ತುಂಬ ತಿಂತಾರೆ ಅಂತ ಹೇಳ್ತಾರೆ, ಸಣ್ಣ ಇದ್ದರೆ ಏನೂ ತಿನ್ನಲ್ಲ ಅಂದ್ಕೊಬಿಡ್ತಾರೆ. ಮೀಡಿಯಮ್ ಆಗಿದ್ರಂತೂ ಆರ ಕೇಳಲಿಲ್ಲ ಮೂರ ಕೇಳಲಿಲ್ಲ
ಏನಾದರೂ ಒಂದು ಹೇಳ್ತಾನೆ ಇರ್ತಾರೆ. ದಪ್ಪ ಇರಲಿ ಸಣ್ಣ ಇರಲಿ ನಾವು ಆರೋಗ್ಯವಾಗಿದ್ದೀವ ಅನ್ನೋದೇ ಇಂಪಾರ್ಟೆಂಟ್ ಆಗಿರುತ್ತೆ.
ಸುಮಾರು ಜನ ವೆಯ್ಟ್ ಲಾಸ್ ಆಗೋಕ್ಕೆ ಅಂತ ಹೇಳಿ ಒದ್ದಾಡ್ತಿದ್ರೆ, ನಾನು ವೆಯ್ಟ್ ಗೇನ್ ಆಗಬೇಕು ಅಂತ ಹೇಳಿ ಒದ್ದಾಡ್ತಾ ಇದ್ದೀನಿ. ವೆಯ್ಟ್ ಗೇನ್ ಆಗೋಕ್ಕೆ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ನಾನು 1 ವೀಕ್ ಮೇಲೆ ಆಯಿತು ಕೆಲವೊಂದು ಪ್ರೊಸೀಜರ್ನ ಫಾಲೋ ಮಾಡ್ಕೊತಾ ಬರ್ತಾ ಇದ್ದೀನಿ. ಬೇಗ ಲೈಫಲ್ಲಿ ನಾವು ಬೇಗ ಸಕ್ಸಸ್ ಕಾಣಬೇಕು ಏನೇ ವಿಷಯದಲ್ಲಿ ಅಂತ ಹೇಳಿದ್ರು ಆದಷ್ಟು ಬೇಗ ಎದ್ದೇಳೋದನ್ನ ಅಭ್ಯಾಸ ಮಾಡ್ಕೋಬೇಕು.
ಇನ್ನು
ಬೇಗ ಎದ್ದಷ್ಟು ಮೆಂಟಲಿ ಫ್ರೀ ಇರ್ತೀವಿ, ಏನೇ ಕೆಲಸ ಮಾಡಿದ್ರು ಈಸಿಯಾಗಿ ಮಾಡ್ಕೊಂಡ್ಬಿಡ್ತೀವಿ. ಇನ್ನು ನಾನು ಕೆಲವೊಂದು ಪ್ರೊಸೀಜರ್ ಮಾತ್ರ ಈಗ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ಬೆಳಿಗ್ಗೆ ನನಗೆ ಬೇಗ ಟೈಮ್ ಆಗಿಬಿಟ್ಟಿತ್ತು, ವೀಡಿಯೋಸ್ ಮಾಡೋಕ್ಕಾಗಿರಲಿಲ್ಲ. ಸೊ ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಲೋಟ ಬಿಸಿನೀರು ಜೊತೆ ಒಂದು ಡಿಟಾಕ್ಸ್ ಟ್ಯಾಬ್ಲೆಟ್ ತೊಗೋತೀನಿ. ಇದು ಮೋದಿ ಕೇರ್ ಅವ್ರದ್ದು. ಇದು ಮೇಯ್ನಾಗಿ ಏನು ಮಾಡುತ್ತೆ ಅಂತ ಹೇಳಿದ್ರೆ ಬಾಡಿ ಕ್ಲೆನ್ಸ್ ಮಾಡುತ್ತೆ, ಯಾವುದೇ ಥರ ಟಾಕ್ಸಿನ್ ಇದ್ದರೂ ಅದು ಹೊರಗಡೆ ಹಾಕತ್ತೆ. ಅದಾದಮೇಲೆ ನಾನು ಒಂದು ಸ್ಮೂದಿನ ಮಾಡ್ಕೊತೀನಿ. ಆ ಸ್ಮೂದಿ ಮಾಡ್ಕೊಳ್ಳೋದಕ್ಕೆ ಒಂದು ಜಾರಿಗೆ ಒಂದು 2 ಸ್ಪೂನಷ್ಟು ಕಲ್ಸಕ್ಕರೆ, ಒಂದು 5-6 ಖರ್ಜೂರ, ಮತ್ತು ನಾನು ರಾತ್ರಿಯೇ ನೆನೆಸಿಟ್ಟ ಡ್ರೈ ಫ್ರೂಟ್ಸ್ಗಳು ಬಾದಾಮಿ, ಗೋಡಂಬಿ, ಕಡಲೆ ಬೀಜ ಮತ್ತು ಒಣದ್ರಾಕ್ಷಿ ಇಷ್ಟೂ ಹಾಕ್ಕೊತೀನಿ. ಅದಾದಮೇಲೆ ಒಂದು 2 ಸ್ಪೂನಷ್ಟು ಹುರಿಗಡಲೆ, ಆಮೇಲೆ ಒಂದು ಬಾಳೆಹಣ್ಣು, ಪಚ್ಚ ಬಾಳೆಹಣ್ಣು ಆದರೆ ಬೆಟರು, ಹಾಕ್ಕೊಂಡು ಒಂದು ಅರ್ಧ ಲೋಟದಷ್ಟು ಹಾಲನ್ನ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊತೀನಿ. ನೀಟಾಗಿ ಗ್ರೈಂಡ್ ಮಾಡಿಕೊಂಡು ಇದನ್ನು ಒಂದು ಜಾರಿಗೆ ಹಾಕ್ಕೊಂಡೆ. ಕಂಪ್ಲೀಟಾಗಿ ಅದೆಲ್ಲನೂ ನೀಟಾಗಿ ಹಾಕ್ಕೊಂಡಾದಮೇಲೆ ಇದಕ್ಕೆ ನಾವು ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ನೋಡಿಕೊಂಡು ಹಾಲು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಸ್ವಲ್ಪ ತಿಕ್ಕಾಗೇ ಕನ್ಸಿಸ್ಟೆನ್ಸಿ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಡೈಲಿ ಮಿಸ್ ಮಾಡ್ದಂಗೆ ಕುಡಿತಾ ಬರ್ತಾಯಿದ್ದೀನಿ. ಆಲ್ಮೋಸ್ಟ್ 1 ವೀಕ್ ಮೇಲೆ ಆಯಿತು.
ಜೊತೆಗೆ ಫ್ರೂಟ್ಸ್ ಮತ್ತು ವೆಜಿಟೇಬಲ್ ಕೂಡ ತಿಂತಾ ಇರ್ತೀನಿ.
ಮತ್ತು ನಾನು ಬೆಳಿಗ್ಗೆ ನಾಷ್ಟ ಮಾಡಿದ ಕೂಡಲೇ ಮೋದಿ ಕೇರ್ ಅವರ ವಿಟಮಿನ್ ಟ್ಯಾಬ್ಲೆಟ್ ಕೂಡ ಮಿಸ್ ಮಾಡದೆ ತೊಗೋತೀನಿ. ಇದರಿಂದ ನನಗೆ ತುಂಬಾ ಬೆನಿಫಿಟ್ ಇದೆ.
ಇನ್ನು ವೆಯ್ಟ್ ಗೇನ್ ಮಾಡೋಕ್ಕೆ ನಾನು ಏನೇನೆಲ್ಲ ಮಾಡ್ತೀನಿ ಅನ್ನೋದನ್ನ ಮುಂದಿನ ವೀಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ ಹಾಗೂ ನನ್ನ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ. Thank you.